Hi hello ಎಲ್ಲರಿಗೂ ನಮಸ್ಕಾರ, ನಾನು ಶ್ರುತಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ನಾಲ್ಕು ಫೇಸ್ ಮಾಸ್ಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಮೊದಲನೇದು ಬಂದು ಆಯಿಲಿ ಸ್ಕಿನ್ ಅವರಿಗೆ, ಸೆಕೆಂಡ್ ಬಂದು ಡ್ರೈ ಸ್ಕಿನ್ ಅವರಿಗೆ, ಸೊ ಥರ್ಡ್ ಬಂದು ಸನ್ ಟ್ಯಾನ್ನ ಯಾ ಯಾವ ರೀತಿ ನೀವು ತಕ್ಷಣವೇ ರಿಮೂವ್ ಮಾಡ್ಕೋಬೋದು, ಸೊ ಕಪ್ಪಾಗಿರುವಂಥ ನಿಮ್ಮ ಮುಖನ ಯಾವ ರೀತಿ ನೀವು ತಕ್ಷಣವೇ ಬೆಳ್ಳಗೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ನಾಲ್ಕನೇದು ಬಂದು ಪಿಂಪಲ್ ಪ್ರಾಬ್ಲಮ್, ಆ್ಯಕ್ನಿ ಪ್ರಾಬ್ಲಮ್ ಹಾಗೂ ಕಪ್ಪು ಕಲೆ ಆಗಿರುತ್ತೆ. ಪಿಂಪಲ್ ಆಗಿ ಹೋದ್ಮೇಲೆ, ಸೊ ಮೊಳೆಗಳು ಆಗಿ ಹೋದ್ಮೇಲೆ ಏನು ಕಪ್ಪು ಕಲೆ ಉಳಿದಿರುತ್ತೆ, ಸೊ ಅದನ್ನು ಯಾವ ರೀತಿ ನೀವು ರಿಮೂವ್ ಮಾಡಬೇಕಂತ, ಸೊ ಅದಕ್ಕೂ ಸಹ ನಾನು ಒಂದು ಫೇಸ್ ಮಾಸ್ಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ನಾಲ್ಕು ಫೇಸ್ ಮಾಸ್ಕಲ್ಲಿ ಸೊ ಅರಿಶಿನ ಪೌಡರ್ನ ಯೂಸ್ ಮಾಡಿಕೊಂಡು ನಾಲ್ಕು ಫೇಸ್ ಮಾಸ್ಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದು ಅರಿಶಿನ ಎಷ್ಟೊಂದು ಮದುವೆಗಳಲ್ಲಿ, ಸೊ ನಮ್ಮ ಡೈಲಿ ಲೈಫಲ್ಲಿ, ನಮ್ಮ ಸ್ಕಿನ್ ಕೇರಲ್ಲಿ ನಾವು ಯೂಸ್ ಮಾಡ್ತೀವಿ ಫ್ರೆಂಡ್ಸ್. ಸೊ ಎಷ್ಟೊಂದು ವೆಡ್ಡಿಂಗಲ್ಲಿ ಕೂಡ ಯೂಸ್ ಆಗುತ್ತೆ. ಸೊ ಭಾರತದ ಒಂದು ಗಿಫ್ಟ್ ಅಂತ ಹೇಳ್ಬೋದು ಟರ್ಮರಿಕ್ ಅರಿಶಿನ. ಹಾಗೆಯೇ ವರ್ಲ್ಡ್ ವೈಡ್ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಟರ್ಮರಿಕ್ನ. ಸೊ ಅವರ ಸ್ಕಿನ್ ಕೇರಲ್ಲಿ, ಅವರ ಸೊ ಡ್ರಿಂಕ್ಸಲ್ಲಿ, ಸೊ ಡೈಲಿ ಲೈಫಲ್ಲಿ ಕೂಡ ನಾವು ಯೂಸ್ ಮಾಡೇ ಮಾಡ್ತೀವಿ ಅರಿಶಿನವನ್ನು. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಯಾವ ರೀತಿ ನಾಲ್ಕು ಫೇಸ್ ಮಾಸ್ಕ್ ರೆಡಿ ಮಾಡೋದಂತ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವಾಗ ಆಯಿಲಿ ಸ್ಕಿನ್ ಅವರಿಗೆ ಯಾವ ರೀತಿ ನೀವು ಟರ್ಮರಿಕ್ ಫೇಸ್ ಮಾಸ್ಕ್ ಯೂಸ್ ಮಾಡಬೇಕಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಟರ್ಮರಿಕಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೆಯೇ ಆ್ಯಂಟಿಸೆಪ್ಟಿಕ್ ಕೂಡ ವರ್ಕ್ ಆಗುತ್ತೆ ಅರಿಶಿನ. ಸೊ ಮೊಡೆಗಳನ್ನಾಗಲಿ ಅಥವಾ ಆಯಿಲಿ ಸ್ಕಿನ್ ಆಗಲಿ, ಡ್ರೈ ಸ್ಕಿನ್ ಆಗಲಿ, ಸೊ ಎಲ್ಲ ಸ್ಕಿನ್ಗೂ ಇದನ್ನು ಯೂಸ್ ಮಾಡ್ಕೋಬೋದು. ಫಸ್ಟ್ ಬಂದು ನಾನು ಆಯಿಲಿ ಸ್ಕಿನ್ ಅವ್ರಿಗೆ ಸೊ ಯಾವ ರೀತಿ ಫೇಸ್ ಮಾಸ್ಕ್ ರೆಡಿ ಮಾಡೋದಂತ ತಿಳಿಸ್ಕೊಡ್ತೀನಿ. ಸೊ ಯಾವ ರೀತಿ ಫೇಸ್ ಮಾಸ್ಕ್ ರೆಡಿ ಮಾಡೋದಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಫಸ್ಟ್ ಇವಾಗ ಆಯಿಲಿ ಸ್ಕಿನ್ ಅವ್ರಿಗೆ ಟರ್ಮರಿಕ್ ಅಂದರೆ ಅರಿಶಿನದಿಂದ ಹೇಗೆ ನೀವು ಯೂಸ್ ಮಾಡ್ಕೊಂಡು ನಿಮ್ಮ ಆಯಿಲ್ನ ಕಡಿಮೆ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಸೊ ಒಂದು ಕ್ಲೀನ್ ಬೌಲ್ ತಗೊಳ್ಳಿ, ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಮೊಸರು ತಗೊಳ್ಳಿ. ಸೊ ಮೊಸರಿನಿಂದ ನಿಮ್ಮ ಮುಖದ ಮೇಲಿರೋ ಸೊ ಆಯಿಲ್ ಕಡಿಮೆ ಆಗುತ್ತೆ, ಹಾಗೆಯೇ ಇದರಲ್ಲಿ ವಿಟಮಿನ್ ಸಿ ಇರುತ್ತೆ. ಸೊ ಇದು ನಿಮ್ಮ ಬಂಗು ಪ್ರಾಬ್ಲಮ್ ಇದ್ದರೂ ಸೊ ಅದನ್ನು ಸಹ ಕಡಿಮೆ ಮಾಡಲು ಹೆಲ್ಪ್ ಮಾಡುತ್ತೆ. ಸೊ ಪಿಂಪಲ್ಸ್, ಕಪ್ಪು ಕಲೆ ಇದ್ದರೂ ಸೊ ಅದನ್ನು ಸಹ ಕಡಿಮೆ ಮಾಡಲು ನಿಮಗೆ ಹೆಲ್ಪ್ ಮಾಡುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದು ಲೆಮನ್. ಸೊ ಲಿಂಬೆ ರಸವನ್ನು ಇದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಹಾಫ್ ಲಿಂಬೆ ರಸವನ್ನು ತಗೊಳ್ಳಿ ಫ್ರೆಂಡ್ಸ್. ಸೊ ಲಿಂಬೆ ರಸ ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಹಾಗೆಯೇ ನಿಮ್ಮ ಮುಖದ ಮೇಲಿರೋ ಆಯಿಲ್ನ ಕಡಿಮೆ ಮಾಡುತ್ತೆ, ಎಕ್ಸಸ್ ಆಯಿಲ್ನ, ಪಿಂಪಲ್ಸ್ನ ರೆಡ್ಯೂಸ್ ಮಾಡುತ್ತೆ, ಕಪ್ಪು ಕಲೆಗಳನ್ನು ಹೋಗಿಸುತ್ತೆ, ಹಾಗೆಯೇ ಡೆಡ್ ಸ್ಕಿನ್ ಸೆಲ್ಸ್ನ ಕೂಡ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ನಿಮ್ಮ ಮುಖನ ಕ್ಲೀನ್ ಮಾಡುತ್ತೆ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಬಂದು ನಾನು ನೋಡಿ ಕಸ್ತೂರಿ ಟರ್ಮರಿಕ್ ಆ್ಯಡ್ ಮಾಡ್ತಾ ಇದ್ದೀನಿ.
ಸೊ ಕಸ್ತೂರಿ ಅರಿಶಿನ ಅಂತ ಸಿಗುತ್ತೆ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದರಿಂದ ಆಯಿಲ್ ಕಡಿಮೆ ಆಗುತ್ತೆ. So anti bacterial, anti fungal ಹಾಗೆಯೇ anti inflammatory, anti oxidant properties ಇರುತ್ತೆ. ಅರಿಶಿನ ತುಂಬಾ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್ ನಿಮ್ಮ ಸ್ಕಿನ್ಗೆ. ಸೊ ಆಯಿಲ್ ರಿಮೂವ್ ಮಾಡುತ್ತೆ, ಹಾಗೆಯೇ ಪಿಂಪಲ್ ಪ್ರಾಬ್ಲಮ್, ಕಪ್ಪು ಕಲೆ ಪ್ರಾಬ್ಲಮ್ ಇದ್ದರು ಸೊ ಅದನ್ನು ಸಹ ರೆಡ್ಯೂಸ್ ಮಾಡುತ್ತೆ. ಸೊ ಬಂಗು ಪಿಗ್ಮೆಂಟೇಷನ್ ಹಾಗೂ ಹೈಪರ್ ಪಿಗ್ಮೆಂಟೇಷನ್ ಯಾರಿಗೆಲ್ಲ ಇದೆ ಸೊ ಅವರು ಕೂಡ ಈ ವೈಲ್ಡ್ ಟರ್ಮರಿಕ್ ಕಸ್ತೂರಿ ಅರಿಶಿನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಆಯಿಲಿ ಸ್ಕಿನ್ ಅವರಿಗೆ ಸೊ ನೋಡಿ ಮನೇಲಿ ಮಾಡಿರುವಂಥ ಆರೆಂಜ್ ಪೀಲ್ ಪೌಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ನೀವು ಸಹ ಈ ರೀತಿಯಾಗಿ ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೋಬೋದು friends. Orange peel powder orange peel powder main ಅಂದರೆ ಯಾಕೆ ವರ್ಕ್ ಆಗುತ್ತೆ ಅಂದರೆ, ಸೊ ನಿಮ್ಮ ಮುಖದ ಮೇಲಿರೋ ಎಕ್ಸಸ್ ಆಯಿಲ್ ಏನಿರುತ್ತೆ ಆಯಿಲಿ ಸ್ಕಿನ್ ಅವ್ರಿಗೆ ಎಕ್ಸಸ್ ಆಯಿಲ್ ರಿಮೂವ್ ಮಾಡುತ್ತೆ. Orange peel powder daily use ಮಾಡಿ ಫ್ರೆಂಡ್ಸ್, ಆಯಿಲಿ ಸ್ಕಿನ್ ಅವ್ರಿಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಪಿಂಪಲ್ಸ್ನ ರೆಡ್ಯೂಸ್ ಮಾಡುತ್ತೆ, ಒಂದು ಗ್ಲೋಯಿಂಗ್ ಹಾಗೂ ವೈಟ್ ಸ್ಕಿನ್ ನೀಡಲು ನಿಮಗೆ ಹೆಲ್ಪ್ ಮಾಡುತ್ತೆ ಆರೆಂಜ್ ಪೀಲ್ ಪೌಡರ್. ಎರಡು table spoon orange peel powder, ಎರಡು ಟೇಬಲ್ ಸ್ಪೂನ್ ಮೊಸರು, ಒಂದು ಟೇಬಲ್ ಸ್ಪೂನ್ ಕಸ್ತೂರಿ ಅರಿಶಿನ ಹಾಕಿ, ಹಾಗೆಯೇ ಹಾಫ್ ಲೆಮನ್ ಜ್ಯೂಸ್ ಆ್ಯಡ್ ಮಾಡಿಕೊಂಡು ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಆಯಿಲಿ ಸ್ಕಿನ್ ಅವರಿಗೆ ಆಯಿಲ್ ರಿಮೂವ್ ಮಾಡೋದಕ್ಕೆ, ಪಿಂಪಲ್ ರಿಮೂವ್ ಮಾಡೋದಕ್ಕೆ, ಆ್ಯಕ್ನಿ ರಿಮೂವ್ ಮಾಡೋದಕ್ಕೆ, ಹಾಗೆಯೇ ಕಪ್ಪು ಕಲೆ ರಿಮೂವ್ ಮಾಡೋದಕ್ಕೆ ಸೊ ಟರ್ಮರಿಕ್ ಫೇಸ್ ಮಾಸ್ಕ್ ರೆಡಿಯಾಗಿದೆ. ಸೊ ಇವಾಗ ನಾನು ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ಇದರಲ್ಲಿ ನಾನು ಆರೆಂಜ್ ಪೀಲ್ ಪೌಡರ್ ಆ್ಯಡ್ ಮಾಡಿದ್ದೀನಿ. ಸೊ ಆರೆಂಜ್ ಪೀಲ್ ಪೌಡರ್ ಕೂಡ ಆಯಿಲ್ನ ರಿಮೂವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಎಕ್ಸಸ್ ಆಯಿಲ್ ಏನಿರುತ್ತೆ ಆಯಿಲಿ ಸ್ಕಿನ್ ಅವರಿಗೆ, ಸೊ ಅದರಿಂದ ಮೊಡೆಗಳಾಗ್ತಿರುತ್ತೆ, ಪೋರ್ಸ್ ಎಲ್ಲ ಸೊ ಪೋರ್ಸ್ ಸೈಜ್ ಎಲ್ಲ ದೊಡ್ಡದಾಗ್ತಾ ಇರುತ್ತೆ, ಹಾಗೆಯೇ ಕಪ್ಪು ಕಲೆ ಆಗ್ತಾ ಇರುತ್ತೆ ಮೊಡೆಗಳು ಆಗಿ ಹೋದ್ಮೇಲೆ, ಆ್ಯಕ್ನಿ ಪ್ರಾಬ್ಲಮ್ ಬರ್ತಾ ಇರುತ್ತೆ. ಸೊ ಅಂಥವರಿಗೆ ಈ ಆಯಿಲಿ ಸ್ಕಿನ್ ಅವರಿಗೆ ಈ ಫೇಸ್ ಮಾಸ್ಕ್ನ ಬಳಸ್ಕೊಳ್ಳಿ. ಸೊ ಇದರಿಂದ ಆಯಿಲ್ ರೆಡ್ಯೂಸ್ ಆಗುತ್ತೆ, ಪಿಂಪಲ್ ರೆಡ್ಯೂಸ್ ಆಗುತ್ತೆ, ಹಾಗೆಯೇ ಒಂದು ಗ್ಲೋಯಿಂಗ್ ಎಫೆಕ್ಟ್ ಕೊಡುತ್ತೆ ಆರೆಂಜ್ ಪೀಲ್ ಹಾಗೂ ಅರಿಶಿನ. ಸೊ ನಿಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಹಾಗೂ ಬ್ರೈಟ್ ಮಾಡಲು ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಸೊ ಈ ರೀತಿಯಾಗಿ ಅಪ್ಲೈ ಮಾಡಿಕೊಂಡು ಸೊ ಡ್ರೈ ಆಗೋದಕ್ಕೆ ಬಿಟ್ಬೇಡಿ. ಸೊ ಏನೂ ಮಸಾಜ್ ಮಾಡಬೇಡಿ, ಇದೇ ರೀತಿ ಡ್ರೈ ಆಗೋದಕ್ಕೆ ಬಿಡಿ ಫ್ರೆಂಡ್ಸ್. ಸೊ ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಡ್ರೈ ಆದಮೇಲೆ ನೀವು ನಾರ್ಮಲ್ ವಾಟರಿಂದ ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ. ಸೊ ಆವಾಗ ಒಂದು ಗ್ಲೋಯಿಂಗ್ ಹಾಗೂ ಒಂದು ಬ್ರೈಟ್ ಸ್ಕಿನ್ ನಿಮಗೆ ಕೊಡುತ್ತೆ ಹಾಗೂ ಎಕ್ಸಸ್ ಆಯಿಲ್ ಎಲ್ಲ ರಿಮೂವ್ ಮಾಡುತ್ತೆ ಫ್ರೆಂಡ್ಸ್. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನೀವು ಆಯಿಲಿ ಸ್ಕಿನ್ಗೆ ಟರ್ಮರಿಕ್ ಫೇಸ್ ಮಾಸ್ಕ್ನ ಯೂಸ್ ಮಾಡ್ಕೊಂಡು ಎಕ್ಸಸ್ ಆಯಿಲ್ ರಿಮೂವ್ ಮಾಡ್ಕೊಂಡು ನಿಮ್ಮ ಸ್ಕಿನ್ನ ಗ್ಲೋಯಿಂಗ್ ಹಾಗೂ ವೈಟ್ನಿಂಗ್ ಬ್ರೈಟ್ನಿಂಗ್ ಮಾಡ್ಕೋಬಹುದಂತ. ಸೊ ಇವಾಗ ನೆಕ್ಸ್ಟ್ ಬಂದು ಡ್ರೈ ಸ್ಕಿನ್ ಅವ್ರಿಗೆ ಯಾವ ರೀತಿ ಫೇಸ್ ಮಾಸ್ಕ್ ರೆಡಿ ಮಾಡೋದು, ಹಾಗೆಯೇ ಏನೆಲ್ಲ ಯೂಸ್ ಆಗುತ್ತೆ, ಹಾಗೆಯೇ ಯಾವ ರೀತಿ ನೀವು ಇದನ್ನ ಯೂಸ್ ಮಾಡ್ಬೇಕಂತ ಕೂಡ ತಿಳಿಸ್ಕೊಡ್ತೀನಿ. ಯಾವ ರೀತಿ ಫೇಸ್ ಮಾಸ್ಕ್ ನೀವು ಡ್ರೈ ಸ್ಕಿನ್ ಅವ್ರಿಗೆ ರೆಡಿ ಮಾಡ್ಬೇಕಂತ ನೋಡ್ಕೊಂಡ್ ಬನ್ನಿ ಫ್ರೆಂಡ್ಸ್. ಅದಕ್ಕೆ ಮೊದಲು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಬಂದು ಹಾಲಿನ ಮೇಲಿನ ಕೆನೆ. ಸೊ ಅಥವಾ ನೀವು ಮಿಲ್ಕ್ ಕ್ರೀಮ್ ಕೂಡ ತಗೋಬಹುದು. ಸೊ ಮನೆಯಲ್ಲೇ ಈ ರೀತಿಯಾಗಿ ನ್ಯಾಚುರಲ್ ಆಗಿ ಸಿಗುತ್ತೆ ಫ್ರೆಂಡ್ಸ್. ಹಾಲಿನ ಮೇಲಿನ ಕೆನೆ ಅದೇ ಮಿಲ್ಕ್ ಕ್ರೀಮ್ ಆಗಿರುತ್ತೆ. ಸೊ ನೀವು ಮನೆಯಲ್ಲೇ ಸಿಗುತ್ತೆ, ತಗೋಬಹುದು. ಅದಕ್ಕೆ ನಾನು ಒನ್ ಟೇಬಲ್ ಸ್ಪೂನ್ ಕಸ್ತೂರಿ ಅರಿಶಿಣನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಇದು ಹಾಲಿನ ಮೇಲಿನ ಕೆನೆ ಮಾಯಿಶ್ಚರೈಸ್ ಮಾಡುತ್ತೆ ಡ್ರೈ ಸ್ಕಿನ್ ಅವ್ರಿಗೆ. ಆ ಡ್ರೈನೆಸ್ ಅವ್ರಿಗೆ ಫೀಲ್ ಆಗೋದಿಲ್ಲ ಇದನ್ನ ಇವರು ಡೈಲಿ ಯೂಸ್ ಮಾಡೋದ್ರಿಂದ. ನೆಕ್ಸ್ಟ್ ನಾನು ಇವಾಗ ಹನಿ ಆ್ಯಡ್ ಮಾಡ್ತಾ ಇದ್ದೀನಿ. ಒನ್ ಟೇಬಲ್ ಸ್ಪೂನ್ ನಾನು ಪತಂಜಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ. ಹನಿ ಕೂಡ ಡ್ರೈ ಸ್ಕಿನ್ ಅವ್ರಿಗೆ ಮಾಯಿಶ್ಚರೈಸ್ ಮಾಡಲು ಹೆಲ್ಪ್ ಮಾಡುತ್ತೆ, ಒಂದು ಗ್ಲೋಯಿಂಗ್ ಸ್ಕಿನ್ ನೀಡಲು ಕೂಡ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಇವಾಗ ಎಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಸ್ಕಿನ್ ಅವರಿಗೆ ಟರ್ಮರಿಕ್ ಫೇಸ್ ಮಾಸ್ಕ್ ರೆಡಿ ಆಗಿದೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಟರ್ಮರಿಕ್ಕಿಂದ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ, ಪಿಂಪಲ್ಸ್ ಎಲ್ಲ ರಿಡ್ಯೂಸ್ ಆಗುತ್ತೆ. ಡ್ರೈ ಸ್ಕಿನ್ ಅವರಿಗೂ ಕೂಡ ಟರ್ಮರಿಕ್ ಅಂದರೆ ಅರಿಶಿನದಿಂದ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಮುಖದ ಮೇಲಿರೋ ಡ್ರೈನೆಸ್ ಏನಿರುತ್ತೆ ಡ್ರೈ ಸ್ಕಿನ್ ಅವ್ರಿಗೆ, ಸೊ ಅದಕ್ಕೆ ನೀವು ಟಾಟಾ ಬಾಯ್ ಬಾಯ್ ಹೇಳ್ಬೋದು. ಯಾಕಂದರೆ ನಾನಿಲ್ಲಿ ಸೊ ಮಿಲ್ಕ್ ಕ್ರೀಮ್ ಆ್ಯಡ್ ಮಾಡಿದ್ದೀನಿ, ಅಂದರೆ ಹಾಲಿನ ಮೇಲಿರೋಂಥ ಕೆ ಕೆನೆನ ಯೂಸ್ ಮಾಡಿದ್ದೀನಿ. ಸೊ ಮನೆಯಲ್ಲೇ ನ್ಯಾಚುರಲ್ ಕ್ರೀಮ್ ಸಿಗುತ್ತೆ ಫ್ರೆಂಡ್ಸ್. ನಿಮ್ಗೆ ಬೇಕಾದರೆ ನೀವು ಮಿಲ್ಕ್ ಕ್ರೀಮ್ ಯೂಸ್ ಮಾಡ್ಕೊಳ್ಳಿ ಅಥವಾ ಹಾಲಿನ ಮೇಲೇನ ಕೆನೆನ ಯೂಸ್ ಮಾಡ್ಕೊಳ್ಳಿ. ಹಾಗೆಯೇ ಹನಿ ಕೂಡ ಯೂಸ್ ಮಾಡಿದ್ದೀನಿ ನಾನು. ಹನಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಾಯಿಶ್ಚರೈಸ್ ಆಗುತ್ತೆ ನಿಮ್ಮ ಸ್ಕಿನ್. ಸೊ ನಿಮ್ಮ ಸ್ಕಿನ್ ಮೇಲಿರುವ ಡ್ರೈನೆಸ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ, ಒಂದು ಬ್ರೈಟ್ ಹಾಗೂ ಗ್ಲೋಯಿಂಗ್ ಸ್ಕಿನ್ ನೀಡಲು ನಿಮಗೆ ಹೆಲ್ಪ್ ಆಗುತ್ತೆ ಈ ಫೇಸ್ ಮಾಸ್ಕ್ನ ಬಳಸೋದ್ರಿಂದ ಫ್ರೆಂಡ್ಸ್. ಸೊ ಮುಖ ಫುಲ್ ಎಲ್ಲ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಆದಮೇಲೆ ಡ್ರೈ ಆಗೋದಕ್ಕೆ ಬಿಡಿ, ಕಂಪ್ಲೀಟಾಗಿ ಫಿಫ್ಟೀನ್ ಮಿನಿಟ್ಸ್ ಹದಿನೈದು ನಿಮಿಷ ಡ್ರೈ ಆಗೋದಕ್ಕೆ ಬಿಡಿ. ಸೊ ಹದಿನೈದು ನಿಮಿಷ ಇದು ಎಲ್ಲ ಒಣಗೋದ್ಮೇಲೆ ನಾರ್ಮಲ್ ವಾಟರಿಂದ ನೀವು ಮುಖನ ವಾಶ್ ಮಾಡ್ಕೊಳ್ಳಿ. ಸೊ ಮುಖ ವಾಶ್ ಮಾಡಿದ ತಕ್ಷಣನೇ ಒಂದು ಸ್ಮೂತ್ ಹಾಗೂ ಸಾಫ್ಟ್ ಸ್ಕಿನ್ ನಿಮಗೆ ಸಿಗುತ್ತೆ. ನಿಮ್ಮ ಮುಖದ ಮೇಲಿರೋ ಡ್ರೈನೆಸ್ ಎಲ್ಲ ಸೊ ತಕ್ಷಣನೇ ಹೋಗುತ್ತೆ ಫ್ರೆಂಡ್ಸ್. ಹಾಗೇನೆ ಬ್ರೈಟ್ ಮಾಡುತ್ತೆ ನಿಮ್ಮ ಸ್ಕಿನ್ನನ್ನು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನೀವು ಡ್ರೈ ಸ್ಕಿನ್ನ ಹೋಗಿಸ್ಕೊಂಡು ಒಂದು ಸಾಫ್ಟ್ ಹಾಗೂ ಗ್ಲೋಯಿಂಗ್ ಬೆಳ್ಳಗೆ ಸ್ಕಿನ್ನ ಪಡ್ಕೋಬಹುದು ಅರಿಶಿನ ಪೌಡರ್ನ ಯೂಸ್ ಮಾಡ್ಕೊಂಡು, ಹಾಗೇನೆ ಹಾಲಿನ ಮೇಲಿನ ಕೆನೆನ ಯೂಸ್ ಮಾಡ್ಕೊಂಡು. ಸೊ ನೀವು ಮುಖ ತೊಳೆದ ತಕ್ಷಣನೇ ಒಂದು ಸಾಫ್ಟ್ ಹಾಗೂ ಗ್ಲೋಯಿಂಗ್ ಸ್ಕಿನ್ ನಿಮಗೆ ಡ್ರೈ ಸ್ಕಿನ್ ಅವ್ರಿಗೆ ಸಿಗುತ್ತೆ. ಒಂದ್ಸತಿ ಟ್ರೈ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಬಂದು ಸೊ ಮೊಡೆಗಳ ಪ್ರಾಬ್ಲಮ್ ಯಾರಿಗಿರುತ್ತೆ, ಪಿಂಪಲ್ಸ್ ಆಗಲಿ ಆಕ್ನಿ ಆಗಲಿ, ಹಾಗೇನೆ ಮೊಡೆಗಳು ಆಗಿ ಕಪ್ಪು ಕಲೆ ಏನು ಉಳಿದಿರುತ್ತೆ, ಹಾಗೇನೆ ನಿಮ್ಮ ಮುಖದ ಮೇಲೆ ಎಲ್ಲಾದ್ರೂ ಕಪ್ಪು ಕಲೆ ಇದ್ರೆ ಸೊ ಅದನ್ನ ಹೇಗೆ ನೀವು ರಿಮೂವ್ ಮಾಡ್ಬೇಕಂತ, ಸೊ ಅದಕ್ಕೆ ನಾನು ಒಂದು ಫೇಸ್ ಮಾಸ್ಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಅರಿಶಿನವನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಈ ಫೇಸ್ ಮಾಸ್ಕ್ನ ರೆಡಿ ಮಾಡೋದು, ಯಾವ ರೀತಿ ಇದನ್ನ ನೀವು ಅಪ್ಲೈ ಮಾಡ್ಕೋಬೇಕಂತ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇದರಿಂದ ಬೇಗನೆ ನಿಮ್ಮ ಪಿಂಪಲ್ಸ್ ಮೊಡೆಗಳು ಕಡಿಮೆ ಆಗುತ್ತೆ. ಹಾಗೆಯೇ ಮೊಡೆಗಳು ಆಗಿ ಕಪ್ಪು ಕಲೆ ಉಳಿದಿರುತ್ತಲ್ಲ, ಸೊ ಅದನ್ನು ಸಹ ಇದು ಕಡಿಮೆ ಮಾಡಲು ಈ ಫೇಸ್ ಮಾಸ್ಕ್ ನಿಮಗೆ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಒಂದು ಬೌಲ್ನಲ್ಲಿ ನೀಮ್ ಪೌಡರ್ ತಗೊಳ್ಳಿ. ನೆಕ್ಸ್ಟ್ ಇದಕ್ಕೆ ನಾನು ಅರಿಶಿನ ಆ್ಯಡ್ ಮಾಡ್ತಾ ಇದ್ದೀನಿ, ವೈಲ್ಡ್ ಟರ್ಮರಿಕ್ ಕಸ್ತೂರಿ ಅರಿಶಿನ ಒಂದು ಟೇಬಲ್ ಸ್ಪೂನ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇವಿನ ಎಲೆ ಪೌಡರ್ ಏನಿರುತ್ತೆ ಹಾಗೆಯೇ ಅರಿಶಿನ ಏನಿರುತ್ತೆ ಬೇಗನೆ ನಿಮ್ಮ ಕಪ್ಪು ಕಲೆ ಹಾಗೂ ಪಿಂಪಲ್ಸ್ನ ರೆಡ್ಯೂಸ್ ಮಾಡಲು ತುಂಬಾ ಎಫೆಕ್ಟಿವ್ ಆಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ, ಎರಡು ಟೇಬಲ್ ಸ್ಪೂನ್ ತಗೊಳ್ಳಿ.
ಇವಾಗ ಎಲ್ಲ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮತ್ತೆ ಲೆಮನ್ ಆ್ಯಡ್ ಮಾಡ್ತಾ ಇದ್ದೀನಿ. ಲೆಮನ್ ಕೂಡ ಡೆಡ್ ಸ್ಕಿನ್ ಸೆಲ್ಸ್ ರಿಮೂವ್ ಮಾಡುತ್ತೆ, ಕಪ್ಪು ಕಲೆಗಳನ್ನು ಬೇಗನೆ ರಿಡ್ಯೂಸ್ ಮಾಡುತ್ತೆ. ಸೊ ಪಿಗ್ಮೆಂಟೇಷನ್ ಇದ್ರೂ ಕೂಡ ಇದರಿಂದ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಫೇಸ್ ಮಾಸ್ಕ್ ನಾನು ಸ್ಪೆಷಲಿ ಪಿಂಪಲ್ಸ್ ಹಾಗೂ ಆಕ್ನಿ ಪ್ರೋ ಸ್ಕಿನ್ಗೆ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಫೇಸ್ ಪ್ಯಾಕ್ ರೆಡಿ ಆಗಿದೆ. ಇವಾಗ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ನೀವು ಅಪ್ಲೈ ಮಾಡ್ಕೋಬೇಕು, ಯಾವ ರೀತಿ ಯೂಸ್ ಮಾಡ್ಕೋಬೇಕಂತ. ಸೊ ಈ ರೀತಿಯಾಗಿ ಮುಖ ಫುಲ್ ಎಲ್ಲ ಒಂದ್ಸತಿ ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ನೀವು ಮಸಾಜ್ ಮಾಡುವ ಅವಶ್ಯಕತೆ ಏನೂ ಇಲ್ಲ. ಹಾಗೇನೆ ಸೊ ಇದನ್ನ ನೀವು ಹದಿನೈದು ನಿಮಿಷ ಇದನ್ನು ಸಹ ನೀವು ಸೊ ಒಣಗೋದಿಕ್ಕೆ ಬಿಡಿ. ಹದಿನೈದು ನಿಮಿಷ ಆದಮೇಲೆ ಸೊ ಡ್ರೈ ಆಗುತ್ತೆ, ಎಲ್ಲ ಒಣಗೋಗುತ್ತೆ. ಆವಾಗ ನೀವು ಏನು ಮಾಡಬೇಕು, ನಾರ್ಮಲ್ ವಾಟರಿಂದ ನಿಮ್ಮ ಮುಖನ ವಾಶ್ ಮಾಡ್ಕೊಳ್ಳಿ. ಅರಿಶಿನ ಹಾಗೂ ನೀಮ್ ಪೌಡರ್ ಯೂಸ್ ಮಾಡಿದ್ದೀನಿ. ನೀಮ್ ಹಾಗೂ ಅರಿಶಿನ ಬೇಗನೆ ನಿಮ್ಮ ಮೊಳೆಗಳನ್ನು ರಿಡ್ಯೂಸ್ ಮಾಡಲು ಹಾಗೆಯೇ ಕಪ್ಪು ಕಲೆಗಳನ್ನು ರಿಡ್ಯೂಸ್ ಮಾಡಲು ಹೆಲ್ಪ್ ಮಾಡುತ್ತೆ. ಸೊ ಇವಾಗ ನೆಕ್ಸ್ಟ್ ಬಂದು ನಾನು ತಕ್ಷಣನೇ ಯಾವ ರೀತಿ ನೀವು ಸನ್ ಟ್ಯಾನ್ನ ರಿಮೂವ್ ಮಾಡ್ಕೋಬೇಕು ಮನೆಯಲ್ಲೇ. ಸೊ ನಿಮ್ಮ ಕುತ್ತಿಗೆ ಭಾಗದಲ್ಲಿ ಏನು ಸನ್ ಟ್ಯಾನ್ ಆಗಿರುತ್ತೆ, ಕೈ ಕಾಲಲ್ಲಿ ಕೂಡ ಸನ್ ಟ್ಯಾನ್ ಆಗುತ್ತೆ, ಬಿಸಿಲಲ್ಲಿ ಹೋಗಿ ಬಂದಾಗ ಮುಖದ ಮೇಲೆ ಕೂಡ ಸನ್ ಟ್ಯಾನ್ ಆಗುತ್ತೆ ಫ್ರೆಂಡ್ಸ್. ಸೊ ಯಾವ ರೀತಿ ನೀವು ತಕ್ಷಣನೇ ಸನ್ ಟ್ಯಾನ್ನ ರಿಮೂವ್ ಮಾಡ್ಕೊಂಡು ಸೊ ತಕ್ಷಣನೇ ಒಂದು ಬೆಳ್ಳಗೆ ಗ್ಲೋಯಿಂಗ್ ಸ್ಕಿನ್ನ ಪಡ್ಕೋಬೇಕಂತ ಸೊ ಅದಕ್ಕೆ ನಾನು ಒಂದು ಫೇಸ್ ಮಾಸ್ಕ್ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ ಮನೆಯಲ್ಲೇ ನ್ಯಾಚುರಲ್ ಆಗಿ. ಸೊ ಯಾವ ರೀತಿ ನೀವು ಫೇಸ್ ಮಾಸ್ಕ್ ರೆಡಿ ಮಾಡೋದು, ಅಪ್ಲೈ ಮಾಡ್ಕೊಳ್ಬೇಕಂತ ಸೊ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್. ಸೊ ನೋಡಿ, ಒಂದು ಸ್ಪೂನ್ ವೈಲ್ಡ್ ಟರ್ಮರಿಕ್ ಕಸ್ತೂರಿ ಹಳದಿ ತಗೊಳ್ಳಿ, ಅಂದರೆ ಕಸ್ತೂರಿ ಅರಿಶಿನವನ್ನು ತಗೊಳ್ಳಿ. ಸೊ ನಾನಿವತ್ತು ಮಾಡಿರುವಂಥ ಎಲ್ಲ ಪ್ಯಾಕ್ ಅರಿಶಿನನ ಯೂಸ್ ಮಾಡ್ಕೊಂಡು ಮಾಡಿದ್ದೀನಿ. ಸೊ ಎಲ್ಲ ಮದುವೆಗಳಲ್ಲಿ ಕೂಡ ಅರಿಶಿನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅದರ ಮಹತ್ವ ನಿಮಗೆ ಗೊತ್ತಿರ್ಬೋದು ಫ್ರೆಂಡ್ಸ್. ಸೊ ಇವಾಗ ಸನ್ ಟ್ಯಾನ್ ರಿಮೂವ್ ಮಾಡೋದಕ್ಕೆ ನಾನು ಟೊಮೆಟೊ ಜ್ಯೂಸ್ ಆ್ಯಡ್ ಮಾಡ್ತಾ ಇದ್ದೀನಿ ಇದರೊಳಗಡೆ. ಟೊಮೆಟೊ ಜ್ಯೂಸ್ ಅಂತೂ ನಿಮ್ಮ ಸನ್ ಟ್ಯಾನ್ನ ತಕ್ಷಣ ರಿಮೂವ್ ಮಾಡುತ್ತೆ, ಆ್ಯಂಟಿ ಏಜಿಂಗ್ ಪ್ರಾಪರ್ಟಿ ಇರುತ್ತೆ, ನಿಮ್ಮ ಸ್ಕಿನ್ ವೈಟ್ನಿಂಗ್ ಮಾಡೋದಕ್ಕೆ ಹಾಗೂ ಬ್ರೈಟ್ನಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಟೊಮೆಟೊ. ಸೊ ಅದ್ರ ಬೀಜ ಎಲ್ಲ ಬಂದುಬಿಡುತ್ತೆ, ನೀವು ವರಿ ಮಾಡಬೇಡಿ ಫ್ರೆಂಡ್ಸ್, ಹಾಗೆ ಹಾಕ್ಕೊಳ್ಳಿ. ಅದನ್ನು ಸಹ ನಾವು ಯೂಸ್ ಮಾಡ್ಕೋಣ. ಹಾಗೆಯೇ ಈ ಟೊಮೆಟೊನ ಯೂಸ್ ಮಾಡೋಣ ಮುಂದ್ಗಡೆ ಹೋಗಿ. ಸೊ ಇದನ್ನು ಇದೇ ಥರ ನೀವು ಇಟ್ಕೊಳ್ಳಿ. ನೆಕ್ಸ್ಟ್ ಬಂದು ನಾನಿಲ್ಲಿ ನೋಡಿ ಪೇಸ್ಟ್ಗೋಸ್ಕರ ಮೊಸರು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊಸರು ಸನ್ ಟ್ಯಾನ್ ರಿಮೂವ್ ಮಾಡೋದಕ್ಕೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ಅರಿಶಿನ ಅಂತೂ ತುಂಬ ಬೇಗ ನಿಮ್ಮ ಸನ್ ಟ್ಯಾನ್ನ ರಿಮೂವ್ ಮಾಡಿ ಒಂದು ಬೆಳ್ಳಗೆ ಹಾಗೂ ಗ್ಲೋಯಿಂಗ್ ಸ್ಕಿನ್ ನೀಡಲು ನಿಮಗೆ ಹೆಲ್ಪ್ ಮಾಡುತ್ತೆ ಫ್ರೆಂಡ್ಸ್. ಸೊ ಮೂರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸತಿ. ಪೇಸ್ಟ್ ರೆಡಿಯಾಗಿದೆ ಇವಾಗ. ಇವಾಗ ನೀವು ಏನು ಮಾಡಬೇಕಂದ್ರೆ ಸೊ ಟೊಮೆಟೊನ ಈ ರೀತಿಯಾಗಿ ಡಿಪ್ ಮಾಡ್ಕೊಂಡು ನೋಡಿ. ಸೊ ಇದರಿಂದನೇ ನಿಮ್ಮ ಮುಖದ ಮೇಲೆ ಕೂಡ ಅಪ್ಲೈ ಮಾಡ್ಕೊಳ್ಳಿ. ಹಾಗೆಯೇ ಇದರಿಂದನೇ ಸೊ ಕುತ್ತಿಗೆ ಭಾಗದಲ್ಲಿ ಹಾಗೆಯೇ ಕೈ ಭಾಗದಲ್ಲಿ ಕೂಡ ಎಲ್ಲಾದರೂ ಕಪ್ಪಾಗಿದ್ರೆ ಸನ್ ಟ್ಯಾನಿಂದ ಸೊ ಅಲ್ಲಿ ಕೂಡ ಇದು ಹೆಲ್ಪ್ ಆಗುತ್ತೆ. ನಿಮ್ಮ ಕೈಕಾಲು, ಮುಖ ಹಾಗೂ ಕುತ್ತಿಗೆಗೆ ಇದನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಮುಖದ ಮೇಲೆ ನಿಮ್ಗೆ ಎಲ್ಲೆಲ್ಲಿ ಸನ್ ಟ್ಯಾನ್ ಆಗಿದೆ ಅಲ್ಲಿ ಯೂಸ್ ಮಾಡ್ಕೊಳ್ಳಿ, ರಬ್ ಮಾಡ್ಕೊಳ್ಳಿ, ಅಂದರೆ ಮಸಾಜ್ ಮಾಡ್ಕೊಳ್ಳಿ. ಆ ಟೊಮೆಟೊ ಹಾಗೂ ಆ ಫೇಸ್ ಮ್ಯಾಕ್ಸ್ನ ಮಿಕ್ಸ್ ಮಾಡ್ಕೊಂಡು ಸೊ ಟೊಮೆಟೊ ಇಂದ ಮಸಾಜ್ ಮಾಡ್ಕೊಳ್ಳಿ ಮುಖ ಫುಲ್ ಎಲ್ಲ.
ಮಸಾಜಿ ಒಂದು ಹತ್ತು ನಿಮಿಷ ಅಥವಾ ಐದು ನಿಮಿಷ ಮಾಡ್ಕೊಳ್ಳಿ. ಅದಾದ್ಮೇಲೆ ನಾರ್ಮಲ್ ವಾಟರಿಂದ ವಾಶ್ ಮಾಡ್ಕೊಳ್ಳಿ. ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ನೀವು ಅರಿಶಿನವನ್ನು ಯೂಸ್ ಮಾಡ್ಕೊಂಡು ನಾಲ್ಕು ಫೇಸ್ ಮಾಸ್ಕ್ ರೆಡಿ ಮಾಡ್ಕೊಂಡು ಮೊಡೆ ಮುಕ್ತಿ, ಕಲೆ ಮುಕ್ತಿ ಹಾಗೂ ನಿಮ್ಮ ಸ್ಕಿನ್ನನ್ನು ಬ್ರೈಟಿಂಗ್ ಮಾಡ್ಕೋಬೋದು, ಸನ್ ಟ್ಯಾನ್ ರಿಮೂವ್ ಮಾಡ್ಕೋಬೋದು. ಸೊ ಅರಿಶಿನದಿಂದ ಎಷ್ಟೊಂದು ಯೂಸ್ ಆಗುತ್ತೆ, ಇನ್ನಷ್ಟು ಯೂಸಸ್ ಇದೆ. ಸೊ ಅದು ಯಾವುದು ಅಂತ ಸೊ ನೀವು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಹಾಗೇನೆ ನೀವು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ, ಡ್ರೈ ಸ್ಕಿನ್ ಅವರು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ, ಹಾಗೇನೆ ಆಯಿಲಿ ಸ್ಕಿನ್ ಅವರು ಯಾವ ಫೇಸ್ ವಾಶ್ ಯೂಸ್ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಕೊಡಿ. ಸೊ ಈ ನಾಲ್ಕು ಫೇಸ್ ಮಾಸ್ಕ್ನ ನೀವು ವಾರದಲ್ಲಿ ಎರಡು ಬಾರಿ ಅಥವಾ ಮೂರು ಬಾರಿ ನೀವು ಯೂಸ್ ಮಾಡ್ಕೋಬಹುದು. ಟೂ ಟೈಮ್ಸ್ ಅಥವಾ ತ್ರೀ ಟೈಮ್ಸ್ ನೀವು ಇದನ್ನ ಯೂಸ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ, ತಕ್ಷಣನೇ ನಿಮಗೆ ರಿಸಲ್ಟ್ ಸಿಗುತ್ತೆ. ಯಾಕಂದ್ರೆ ಎಲ್ಲ ನಾವು ನ್ಯಾಚುರಲ್ ಪದಾರ್ಥಗಳನ್ನ ಯೂಸ್ ಮಾಡಿದೀವಿ ಇದರಲ್ಲಿ. ಹಾಗೇನೆ ನಾವು ಈ ಫೇಸ್ ಮಾಸ್ಕ್ ಅಲ್ಲಿ ನಾಲ್ಕು ಫೇಸ್ ಮಾಸ್ಕ್ ಅಲ್ಲಿ ನಾವು ಅರಿಶಿನವನ್ನು ಬೇಸ್ ಆಗಿ ಯೂಸ್ ಮಾಡಿದೀವಿ. ಸೊ ಅರಿಶಿನದಿಂದ ಏನೆಲ್ಲ ಯೂಸ್ ಆಗುತ್ತೆ ಅಂತ ಇವತ್ತು ತಿಳ್ಕೊಂಡ್ರಲ್ವಾ, ಸೊ ನಿಮಗೂ ಸಹ ಗೊತ್ತಿರ್ಬೋದು. ಸೊ ಇನ್ನು ಏನೆಲ್ಲ ಯೂಸ್ ಆಗುತ್ತೆ ಅರಿಶಿನದಿಂದ ಅಂತ ನನಗೆ ಕಮೆಂಟ್ಸ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ. ಫ್ರೆಂಡ್ಸ್, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಬಟನ್ ಹಿಟ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. ನಾಳೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.